ಈ ಸಾಲಿನ ವಿದ್ಯಾರ್ಥಿಗಳ ಓರಿಯಂಟೇಷನ್ ಮತ್ತು ಟ್ರೈನಿಂಗ್ ಅಷ್ಟು ವರ್ಷಗಳ ನಂತರ ಕುಂದಾಪುರದಲ್ಲಿ ಒಂದು ಸ್ಥಾಪಿಸಿದ್ದೇವೆ. ನಾನು ಈ ಹಿಂದೆ ಕಳೆದ ತಿಂಗಳು ನಡೆದಂಥ ಪತ್ರಿಕಾಗೋಷ್ಠಿಯಲ್ಲಿ ಮತ್ತು ಈ ಒಂದು ವಿಚಾರವನ್ನು ತಿಳಿಸುವಂಥ ಸಂದರ್ಭದಲ್ಲಿ ಬಹಳ ಸುದೀರ್ಘವಾಗಿ ಮಾತನಾಡಿ, ಯಾಕೆ ನಾವು ಈ ಕಾಲೇಜನ್ನು ಪ್ರಾರಂಭಿಸಿದೆವು, ಇದರ ಉದ್ದೇಶಗಳೇನು ಅನ್ನೋದನ್ನು ನಾನು ನಮ್ಮ ಮಾಧ್ಯಮ ಸ್ನೇಹಿತರ ಮುಂದೆ ಹಂಚಿಕೊಂಡಿದ್ದೆ. ಹಲವಾರು ವರ್ಷಗಳ ಒಂದು ವಿದ್ಯಾಕ್ಷೇತ್ರದ ಅನುಭವ ಮತ್ತು ಅದರಲ್ಲಿ ನಮಗೆ ನೀಡಿದ ಸಿಕ್ಕಂಥ ಒಂದು ಜನರ ಪ್ರೋತ್ಸಾಹ ಮತ್ತು ಪುರಸ್ಕಾರಗಳು ಮತ್ತು ಅಲ್ಲಿ ಬಂದಂಥ ಫಲಿತಾಂಶಗಳು, ಪ್ರಾಯಶಃ ನಮಗೆ ವಿದ್ಯಾಕ್ಷೇತ್ರದಲ್ಲಿ ಇನ್ನಷ್ಟು ಮುಂದಕ್ಕೆ ಹೋಗಬೇಕು, ಕುಂದಾಪುರದ ಜನರಿಗೆ ಒಂದು ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕು. ಯಾಕಂದರೆ ಇನ್ಸ್ಟಿಟ್ಯೂಷನ್ಸನ್ನು ಸ್ಟಾರ್ಟ್ ಮಾಡೋದು ಒಂದು ಕಡೆ ಅಂತ ಆದರೆ, ಟು ಇಂಪಾರ್ಟ್ ಕ್ವಾಲಿಟಿ ಎಜುಕೇಷನ್ ನಮ್ಮ ಮೂಲ ಉದ್ದೇಶವೇ ಒಂದು ಗುಣಮಟ್ಟದ ಶಿಕ್ಷಣವನ್ನು ಈ ಪರಿಸರದ ಜನರಿಗೆ ಕೊಡಬೇಕು ಅನ್ನುವಂಥದ್ದು. It is not the numbers, ಅದು ಕ್ವಾಂಟಿಟೇಟಿವ್ ಅಲ್ಲ, it is more of a qualitative nature. ಅಂದರೆ ಒಂದು ಗುಣಮಟ್ಟವನ್ನು ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕು ಅನ್ನೋದೇ ನಮ್ಮ ಉದ್ದೇಶ. ಆ ಒಂದು ಉದ್ದೇಶದೊಂದಿಗೆ ನಾವು ಈ ಒಂದು ವಿದ್ಯಾಸಂಸ್ಥೆನ ಹಿಂದೆ ಯೂರೋಕಿಡ್ಸ್ ಅನ್ನು ಸ್ಥಾಪಿಸಿದಾಗಲೂ ಅಥವಾ ಓಕ್ವುಡ್ ಇಂಡಿಯನ್ ಸ್ಕೂಲ್ ಒಂದು ಸಿ ಬಿ ಎಸ್ ಸಿ ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸಿದಾಗಲೂ ಅಥವಾ ಮುಂದೆ ನಾವು ಈ ಒಂದು ಓಕ್ವುಡ್ ಲಾ ಕಾಲೇಜನ್ನು ಒಂದು ಪ್ರಾರಂಭಿಸುವಂಥ ಸಂದರ್ಭದಲ್ಲೂ ಕೂಡ ನಾವು ಇಟ್ಟುಕೊಂಡಂಥ ಮೂಲ ಉದ್ದೇಶ ಟು ಇಂಪಾರ್ಟ್ ಕ್ವಾಲಿಟಿ ಎಜುಕೇಷನ್. ಇದರ ಜೊತೆಗೆ ನಾವು ಯಾವುದೇ ಒಂದು ರಾಜಿ ಅಥವಾ ಹೊಂದಾಣಿಕೆಯನ್ನು ಮಾಡಿಕೊಳ್ಳೋದು. ಕಾರಣ ಇಷ್ಟೇ, ಲಾ ಕಾಲೇಜನ್ನು ಪ್ರಾರಂಭಿಸಿದಂಥ ಸಂದರ್ಭದಲ್ಲಿ ನನಗೆ ಅನೇಕ ಜನ ಕೇಳಿದರು, ಹಿಂದೆಲ್ಲ ಲಾ ಕಾಲೇಜ್ಗಳು ಪಾರ್ಟ್ ಟೈಮ್ಗಳಾಗಿ ನಡೀತಾ ಇತ್ತು, ಅದು ನಡೀತಾ ಇತ್ತೋ ಇಲ್ವೋ, ಅಲ್ಲಿ ಜನ ಹೋಗ್ ವಿದ್ಯಾರ್ಥಿಗಳು ಹೋಗ್ತಾ ಇದ್ರೋ ಇಲ್ವೋ. ಆದರೆ ಇವತ್ತು ಏನಾಗಿದೆ, ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಬಹಳಷ್ಟು ಹೊಸ ಒಂದು ಬದಲಾವಣೆಗಳನ್ನು ಕಾನೂನು ವಿದ್ಯಾಕ್ಷೇತ್ರದಲ್ಲಿ ತಂದಿದೆ. Daily five hours of classes, weekly twenty four compulsory hours, ಕೆಲವೊಂದು ಕೋರ್ ಸಬ್ಜೆಕ್ಟ್ಸ್ಗಳನ್ನು ಕಲಿಸಲೇಬೇಕು, ಸೆಮೆಸ್ಟರ್ ಸೆಮೆಸ್ಟರ್ ಮಧ್ಯೆ ಇಂಟರ್ನ್ಶಿಪ್ಗಳನ್ನು ಮಾಡಬೇಕು. ಈ ರೀತಿ ಈ ಲೀಗಲ್ ಎಜುಕೇಷನಿಗೆ ಒಂದು ಬೈಂಡಿಂಗನ್ನು, ಒಂದು ಚೌಕಟ್ಟನ್ನು ಭಾಳ ಸುಂದರವಾಗಿ ಸ್ಥಾಪಿಸಿದೆ. ಅದರೊಂದಿಗೆ ಹೊಸ ಲೀಗಲ್ ಎಜುಕೇಷನ್ ಸೆಂಟರ್ ಅಂದರೆ ಲಾ ಕಾಲೇಜ್ಗಳನ್ನು ಸ್ಥಾಪಿಸುವುದು ಕೂಡ ಇನ್ನಷ್ಟು ಜಟಿಲವಾಗಿದೆ ಅಂತ ನಾನು ಹಿಂದೆ ಕೂಡ ಹೇಳಿದ್ದೆ. ಅದರಂತೆ ನಮಗೆ ನಾವು ಎರಡು ವರ್ಷಗಳ ಹಿಂದೆ ಮಾಡಿದಂಥ ಒಂದು ಪ್ರಾರಂಭ ಅಥವಾ ಒಂದು ಪ್ರಯತ್ನ ನನಗೆ ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯ ಇರ್ಬೋದು, ಕರ್ನಾಟಕ ಸರ್ಕಾರ ಇರ್ಬೋದು, ಕಾನೂನು ಮಂತ್ರಾಲಯ ಇರ್ಬೋದು, ಅದರ ನಂತರ Bar Council of India Delhi, ಎಲ್ಲ ಮೂರು ಸ್ತರಗಳಲ್ಲಿ ನಮಗೆ ಅನುಮೋದನೆ ಅನುಮೋದನೆ ಸಿಕ್ಕಿದ ಬಳಿಕ ಇವತ್ತು ಕುಂದಾಪುರದಲ್ಲಿ ಒಂದು ಲಾ ಕಾಲೇಜನ್ನು ಪ್ರಾರಂಭಿಸಲಿಕ್ಕೆ ನಮಗೆ ಅವಕಾಶ ಸಿಕ್ಕಿದೆ. ಈ ಸಂಬಂಧಪಟ್ಟ ಎಲ್ಲರಿಗೂ, ನಮಗೆ ಈ ಸಂದರ್ಭದಲ್ಲಿ ಹಲವಾರು ಜನ ನಮ್ಮನ್ನು ಪ್ರೋತ್ಸಾಹಿಸಿದ್ದಾರೆ. ಅವರೆಲ್ಲರನ್ನ ನಾನು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ತಾ, ಇವತ್ತಿನ ಈ ವಿದ್ಯಾರ್ಥಿಗಳಿಗೆ ಇವತ್ತು ಕಾನೂನನ್ನು ಕಲಿಬೇಕು, ತ್ರೀ ಇಯರ್ ಎಲ್ ಎಲ್ ಬಿಯನ್ನು ನಾವು ಪ್ರಾರಂಭಿಸಿದ್ದೇವೆ. ನಿಮಗೆ ನಾನು ಕಳಕಳಿಯ ನಿಮ್ಮಲ್ಲಿ ನಾನು ಹೇಳೋದು ಏನಂತ ಹೇಳಿದರೆ, we just do not want law graduates. ಕೇವಲ ಕಾನೂನು ಪದವೀಧರರನ್ನು ಸ್ಥಾಪಿಸುವಂಥ ಒಂದು ಕಾರ್ಯಾಗಾರ ಅಲ್ಲ ಇದು, ಅಥವಾ ಒಂದು ಕಾರ್ಖಾನೆ ಅಲ್ಲ. But we want advocates in the real sense. ಕಾನೂನಿನ ಪಾಂಡಿತ್ಯವನ್ನು ವಹಿಸುವುದರೊಂದಿಗೆ ನಿಮಗೂ ಕೂಡ ಮುಂದೆ ಜೀವನದಲ್ಲಿ ಅದು ಒಂದು ನಿಮ್ಮ ನಿಮ್ಮ ಭವಿಷ್ಯಕ್ಕೂ ಕೂಡ ಅದೊಂದು ರೂಪುರೇಖೆಯನ್ನು ಬದಲಿಸುವಂಥ ಮತ್ತು ಬರೆಯುವಂಥ ಒಂದು ಪ್ರಯತ್ನ ಈ ಶಿಕ್ಷಣ ಸಂಸ್ಥೆಯ ಮೂಲಕ ಆಗಬೇಕು. ಒಳ್ಳೆಯ ಇನ್ಫ್ರಾಸ್ಟ್ರಕ್ಚರನ್ನು ಕೆಲವೇ ಸಮಯದಲ್ಲಿ ನಾವು ನೀಡಲಿಕ್ಕಿದ್ದೇವೆ. ಒಂದು ಬೃಹತ್ ಕ್ಯಾಂಪಸ್ಸನ್ನು with hostel facilities, all modern amenities. ಈಗಲೂ ಕೂಡ ನಮ್ಮ ನಮ್ಮಲ್ಲಿರ್ತಕ್ಕಂಥ ಭಾಳ ಅಲ್ಪ ಸಮಯದಲ್ಲೇ ನಾವು ಒಳ್ಳೆಯ ಮೂಟ್ ಕೋರ್ಟನ್ನು, ಒಳ್ಳೆಯ ಲೈಬ್ರರಿಯನ್ನು, ಒಳ್ಳೆಯ ಕ್ಲಾಸ್ ರೂಮ್ಗಳನ್ನು, ಸೆಮಿನಾರ್ ಹಾಲ್ಗಳನ್ನು, ಫೆಸ್ ಹಾಸ್ಟೆಲ್ ಫೆಸಿಲಿಟಿ ಎಲ್ಲ ನೀಡ್ತಾ ಇದ್ದೇವೆ ಈ ವರ್ಷದಿಂದಲೇ. ಇದರ ಸದುಪಯೋಗವನ್ನು ಪಡ್ಕೊಳ್ಳುವಂಥದ್ದು ಅದು ನಿಮ್ಮ ಕೈಯಲ್ಲಿದೆ. You to make the best use of it. ಒಳ್ಳೆಯ ಫ್ಯಾಕಲ್ಟಿಗಳಿದ್ದಾರೆ ನಮ್ಮ ಜೊತೆ, ಅವರೆಲ್ಲರ ಒಂದು ಜ್ಞಾನವನ್ನು ಒಂದು ಇವತ್ತು ಲೀಗಲ್ ಎಜುಕೇಷನ್ ಒಂದು ಹೊಸ ಆಯಾಮವನ್ನು ಪಡ್ಕೊಂಡಿದೆ. It is not that the same of the past. ಎಲ್ಲ ಹಂತಗಳಲ್ಲಿ ನಿಮ್ಮ ಉದ್ಯೋಗದಲ್ಲಿರ್ಬೋದು ಅಥವಾ ಸ್ವಂತವಾಗಿ ನೀವು ವಕೀಲ ವೃತ್ತಿಯನ್ನು ಪ್ರಾರಂಭಿಸೋದಾದರೂ ಕೂಡ ಬಹಳಷ್ಟು ಒಂದು ಇದು ಸ್ಪರ್ಧಾತ್ಮಕ ಯುಗ. ಇಲ್ಲಿ ಹೊಸ ಆಚಾರ ವಿಚಾರಗಳನ್ನು ನಾವು ಮೈಗೂಡಿಸ್ಕೊಳ್ಬೇಕಾಗುತ್ತೆ. ಸೊ ಆ ನಿಟ್ಟಿನಲ್ಲಿ I want to make Oakwood Law School one of the best in the state. ಇವತ್ತು ನಮ್ಮ ಪರಿಸರದಲ್ಲಿ ಎಲ್ಲೂ ಇಲ್ಲದ, ನಮ್ಮ ರಾಜ್ಯದಲ್ಲೇ ಒಂದು ಅತ್ಯುತ್ತಮ ಸಂಸ್ಥೆಯನ್ನು ಪ್ರಾರಂಭಿಸಬೇಕು ಒಂದು ಎಂಬ ಒಂದು ಹುಮ್ಮಸ್ಸಿನಿಂದ ನಾವು ಈ ಸಂಸ್ಥೆಯನ್ನು ಪ್ರಾರಂಭಿಸಿದ್ದೇವೆ. I want you to totally involve in this. ಕೇವಲ ಇದನ್ನೊಂದು ಆಯಿತು, ಡಿಗ್ರಿ ಆಯಿತು, ಇನ್ನೇನು ಮಾಡಬೇಕು ಅಥವಾ ಟೈಮ್ ಇದೆ, ನಾನೊಬ್ಬ ವಕೀಲ ವೃತ್ತಿಯನ್ನು ಪೂರೈಸಿ ಮುಂದಕ್ಕೆ ನನ್ನ ನನ್ನ ಬಯೋಡೇಟಕ್ಕೆ ಒಂದು ಎಡಿಷನ್ ಅನ್ನು ತಿಳ್ಕೊಳ್ಳದೆ, ನಿಮ್ಮ ಒಂದು ವ್ಯಕ್ತಿತ್ವಕ್ಕೆ ಇದೊಂದು ವ್ಯಾಲ್ಯೂ ಆ್ಯಡೆಡ್ ಎಜುಕೇಷನ್ ಅನ್ನೋದನ್ನು ನಾವು ತಾವು ತಿಳ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ಒಂದು ಕಾರ್ಯಾಗಾರಕ್ಕೆ ಆಗಮಿಸಿದಂಥ ನಮ್ಮ ಶಾಸಕರಿಗೆ.
ಶುಭಂ ಕರೋತಿ ಕಲ್ಯಾಣಂ. ಆರೋ.
Warm welcome to all. ಇಂದು ಓಕ್ವುಡ್ ಲಾ ಸ್ಕೂಲ್ನ ಪ್ರಥಮ ಕಾರ್ಯಾಗಾರಕ್ಕೆ ಮುಖ್ಯ ಅತಿಥಿ, ನಮ್ಮ ನಡುವೆ ಗೌರವಾನ್ವಿತ ಮುಖ್ಯ ಅತಿಥಿ ಶ್ರೀ ಎ ಕಿರಣ್ ಕುಮಾರ್ ಕೊಡ್ಗಿಯವರು ಉಪಸ್ಥಿತರ. ಕೊಡ್ಗಿಯವರು ಮೂಲತಃ ಬೈಂದೂರಿನವರು. ಅವರು ಮೂಲ ಮತ್ತು ನಾಗರಿಕ ಸರಬರಾಜು ವಿಭಾಗದ ಉಪಾಧ್ಯಕ್ಷರಾಗಿರುತ್ತಾರೆ. ಇವರು ಅಲ್ಪ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸುವ ದೃಷ್ಟಿಯಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ.
ಕಾನೂನು ವಿಭಾಗದಲ್ಲಿ ಮಾಹಿತಿಯನ್ನು ಹೊಂದಿರುವ ಇದು ಮೂರನೇ ತಲೆಮಾರು. ಇವರ ಅಜ್ಜ ವಿ ಕೆ ಶೆಟ್ಟರ್ ಅಂತೇಳಿ ಅವರು ಮುನ್ಸಿಫರಾಗಿದ್ದರು. ಆಗ ಮೆಜಿಸ್ಟ್ರೇಟ್, ಮುನ್ಸಿಫರ್ ಅಂತ ಹೇಳೋದಲ್ಲ, ಮುನ್ಸಿಫರ್. ಅರುಣ್ ಕುಮಾರ್ ಶೆಟ್ಟರು ಲಾಯರ್, ಇವರು ಸಹ ವಕೀಲರಾಗಿ ಇದ್ದವರು. ಈಗ ಅವರ ಮಗ ಅಭಿನಂದ್ ಶೆಟ್ಟರು ಈ ಭಾಗದ ನಮ್ಮ ಜನರಿಗೆ ಅನುಕೂಲವಾಗಲಿ, ಮಕ್ಕಳಿಗೆ ಕಾನೂನು ಶಿಕ್ಷಣ ಪಡೆಯಲಿಕ್ಕೆ ಒಂದು ಅವಕಾಶ ಒಂದು ಕುಂದಾಪುರ ಕ್ಷೇತ್ರದಲ್ಲಿ ಮಾಡಿಕೊಟ್ಟಿದ್ದಾರೆ. ಕ್ಷೇತ್ರದ ಶಾಸಕನಾಗಿ ಅವರಿಗೆ ಅಭಿನಂದನೆಯನ್ನು ತಿಳಿಸಲಿಕ್ಕೆ ಇಚ್ಛೆಪಡ್ತೇನೆ. ನಮ್ಮ ಉಡುಪಿ ಜಿಲ್ಲೆಯಲ್ಲಿ ವೈಕುಂಠ ಬಾಳಿಗ ಕಾನೂನು ಕಾಲೇಜ್ ಮಾತ್ರ ಎಷ್ಟೋ ವರ್ಷದಿಂದ ನೋಡಿದ್ದೇವೆ. ನಾನು ಮತ್ತೆ ನಮ್ಮ ಎಂ ಪಿಗಳಾದ ಶ್ರೀನಿವಾಸ ಪೂಜಾರರು ಒಂದು ಆರು ತಿಂಗಳಿಂದ ಚರ್ಚೆ ಮಾಡ್ತಿದ್ದೆ, ಎಲ್ಲಾದರೂ ನಮಗೊಂದು ಇನ್ನೊಂದು ಲಾ ಕಾಲೇಜ್ ಬೇಕಂತ ಹೇಳಿ. ನಾವು ಸಹ ನಮ್ಮ ಪ್ರಯತ್ನ ಮಾಡೋದು, ಕೊಡುವುದಿಲ್ಲ. ಕೋಟೇಶ್ವರದಲ್ಲಿ ಒಳ್ಳೆಯ ಖ್ಯಾತನಾಮ ವರದರಾಜ ಶೆಟ್ಟಿ ಕಾಲೇಜು, ಡಿಗ್ರಿ ಕಾಲೇಜು, ಅಲ್ಲಿ ಒಂದು ಪ್ರಯತ್ನ ಮಾಡುವುದು ಒಳ್ಳೆಯದು. ಯಾಕಂದರೆ ಯಾರಾದರೂ ಪ್ರೈವೇಟ್ನವರು ಪ್ರಯತ್ನ ಮಾಡಿದರೆ ಒಂದು ಕೇಳಿ ಅಂತೇಳಿ ಹೇಳಿ ಹೀಗೆ ಚರ್ಚೆಗಳು ಮಾಡ್ತಾ ಇತ್ತು. ಸರಿ, ಒಂದು ತಿಂಗಳಿಂದ ಪೇಪರ್ನಲ್ಲಿ ನೋಡಿದಾಗ ಅದೇ ಓಕ್ವುಡ್ ಅಭಿನಂದನ್ ಶೆಟ್ಟರು ಪ್ರಾರಂಭ ಮಾಡ್ತಾರೆ ಅಂತ ಹೇಳಿದಾಗ ಖುಷಿ ಆಯಿತು ನನಗೆ. ನಮ್ಮ ಪ್ರಯತ್ನ ಅಲ್ಲ, ನಾವು ಏನು ಎಣಿಸಿದ ಒಂದು ಭಾಗ ಕುಂದಾಪುರದಲ್ಲಿ ಇವತ್ತು ಪ್ರಾರಂಭ ಆಗ್ತದೆ. ಒಳ್ಳೆಯ ಕೆಲಸ ಅವರದ್ದು. ಓಕ್ವುಡ್ ಅವರ ಈಗ ನಾನು ಕಾಲೇಜಿಗೆ ಹೋಗಿದ್ದೆ, ಒಳ್ಳೆಯ campus, C B S C ಒಂದು ಸ್ಟ್ಯಾಂಡರ್ಡ್ ಅವರು ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಅದರೊಟ್ಟಿಗೆ ಇವತ್ತು ಲಾ ಸ್ಕೂಲನ್ನು ಪ್ರಾರಂಭ ಮಾಡಿದ್ದಾರೆ.
ಎಲ್ಲಿ ಗುಣಮಟ್ಟದ ಶಿಕ್ಷಣ ಸಿಗ್ತದೆ, ಖಂಡಿತ ಪ್ರಾರಂಭ ಹಂತದಲ್ಲಿ ಎಲ್ಲ ತೊಂದರೆಗಳು ಇರುವಂಥದ್ದೇ. ಗುಣಮಟ್ಟ ಉತ್ತಮವಾದಾಗ ಜನರು ಇದನ್ನು ಹುಡ್ಕೊಂಡು ಖಂಡಿತ ಬರ್ತಾರೆ. ಒಂದು ಒಳ್ಳೆಯ ಲಾಯರ್ ಅಥವಾ ವಕೀಲರು ಸೃಷ್ಟಿಯಾಗಬೇಕು ಅಂತ ಹೇಳುವ ಒಂದು ಯೋಚನೆಯಿಂದ ಈ ಸಂಸ್ಥೆಯನ್ನು ಇವತ್ತು ಈ ವ್ಯವಸ್ಥೆಯನ್ನು ಪ್ರಾರಂಭ ಮಾಡಿದ್ದಾರೆ. ಇದು ಖಂಡಿತ ಅವರ ಏನು ಕನಸು ಬಗ್ಗೆ ಹೇಳಿದ್ದಾರೆ. ಈಗ ಕರ್ನಾಟಕದಲ್ಲಿ ನಮ್ಮ ಬ್ಯಾಂಗ್ಳೂರಿನಲ್ಲಿ ನ್ಯಾಷನಲ್ ಸ್ಕೂಲ್ ಆಫ್ ಲಾ ಅದು ಭಾರಿ ಹಿಂದಿನಿಂದ ನಮ್ಮ ತಂದೆಯವರೆಲ್ಲ ಅಲ್ಲೇ ವ್ಯಾಸಂಗ ಮಾಡಿದ್ದು. ಮತ್ತು ಸ್ವಲ್ಪ ಕೆಲವು ಒಂದು ವರ್ಷ ಪೂರ್ವದಲ್ಲಿ ಮಾಡಿದ್ದರು ತಂದೆಯವರು. ಹಾಗೆ ಇವತ್ತು ನಮ್ಮ ಕರ್ನಾಟಕದಲ್ಲಿ ಒಂದು ಉತ್ತಮ ಲಾ ಕಾಲೇಜಾಗಿ ಇದು ಹೊರಬರಬೇಕು. ಇದನ್ನು ಆ ರೀತಿ ಗುಣಮಟ್ಟದ ಶಿಕ್ಷಣ ಕೊಡುವಂತಾಗಲಿ. ಇವರಿಗೆ ನಮ್ಮ ಕುಂದಾಪುರದ ಅಥವಾ ಈ ಉಡುಪಿ ಜಿಲ್ಲೆಯಿಂದ ಎಲ್ಲ ಜನರ ಪ್ರೋತ್ಸಾಹ ಸಿಕ್ಕಿದರೆ ಅವರು ಇದನ್ನು ಇನ್ನೂ ಒಳ್ಳೆಯ ಗುಣಮಟ್ಟಕ್ಕೆ ತಗೊಂಡು ಹೋಗಲಿಕ್ಕೆ ಅವಕಾಶ ಆಗ್ತದೆ ಅಂತ ಹೇಳ್ತಾ, ಈ ಕಾಲೇಜು ಒಳ್ಳೆಯ ಹೆಸರು ಪಡೀಲಿ, ಒಳ್ಳೆಯ ಗುಣಮಟ್ಟದ ಶಿಕ್ಷಣ ತೆಗೆದು ಇಲ್ಲಿಂದ ಹೊರಬಂದ ವಿದ್ಯಾರ್ಥಿಗಳು ನಮ್ಮ ಸಮಾಜಕ್ಕೆ, ಅಂದರೆ ಇವತ್ತು ನ್ಯಾಯವಾದಿಗಳು ನ್ಯಾಯವಾದಿಗಳಾಗಿ ಇದ್ದರೆ ಒಳ್ಳೆಯದು. ವಕೀಲರು ಏನು ಕಲ್ತಾರೆ, ಕಾನೂನನ್ನು ಸರಿಪಡಿಸಿಕೊಂಡು ಹೋಗ್ಲಿಕ್ಕೆ ನಮಗೊಂದು ಅವಕಾಶ ಅವರಿಂದ. ಅಂದರೆ ಈಗ ಈ ಕಾಂಪಿಟೇಷನಲ್ಲಿ ಬೇರೆ ಬೇರೆ ಆಯಾಮಗಳನ್ನು ನಾವು ನೋಡ್ತಾ ಇರ್ತೇವೆ. ಒಳ್ಳೆಯ ಗುಣಮಟ್ಟದ ಕಾನೂನು ವಿದ್ಯಾರ್ಥಿಗಳು ಇಲ್ಲಿಂದ ಹೊರಬರಲಿ ಅಂತೇಳಿ ಹಾರೈಸ್ತಾ, ಈ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸುವ ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
Shetty ma'am to hand over the memento to our chief guest as a token of gratitude.